ಹಲೋ ಫ್ರೆಂಡ್ಸ್, ಇವತ್ತು ನಾನು ಸ್ಟ್ರಾಬೆರಿ ಪೈ ಮಾಡ್ತಾಯಿದ್ದೇನೆ. ಸ್ಟ್ರಾಬೆರಿ ಪೈ ಮಾಡಲಿಕ್ಕೋಸ್ಕರ ಮಿಕ್ಸರ್ ಗ್ರೈಂಡರ್ ಜಾರ್ಗೆ ನಾನು ಒಂದು ಅರ್ಧ ಕಪ್ಪಷ್ಟು ರವೆ ಹಾಕ್ಕೊಳ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಅರ್ಧ ಕಪ್ಪು, ಅರ್ಧ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ರವೆ ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಕಾಲು ಕಾಲು ಕಪ್ಪು, ಕಾಲು ಕಪ್ ಗೋಧಿ ಹಿಟ್ಟು, ಕಾಲು ಕಪ್ಪು ರವೆ ಹಾಕಿ ಮಿಕ್ಸಿ ಮಾಡಿಕೊಂಡು ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಒಂದೇ ಒಂದು ಪೈ ಮಾಡ್ತಾಯಿದ್ದೀನಿ ಆದ್ದರಿಂದ. ಆನಂತರ ಅದಕ್ಕೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು, ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಸಕ್ಕರೆ, ಅದಕ್ಕೊಂದು ಎರಡು ಏಲಕ್ಕಿ, ಆನಂತರ ಒಂದು ಸ್ವಲ್ಪ ಜಾಕಾಯಿ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಈಸ್ಟು ಒಂದು ಕಾಲು ಟೀ ಸ್ಪೂನಷ್ಟು ಈಸ್ಟನ್ನು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಸೊ ಒಂದು ಹತ್ತು ಸ್ಟ್ರಾಬೆರೀಸ್ ತೊಗೊಂಡಿದ್ದೀನಿ. ಸೊ ಈಗ ಹಿಟ್ಟಿಗೆ ಈ ಒಂದು ಕಲಸಿಟ್ಕೊಂಡಿರ್ತಕ್ಕಂಥ ಒಂದು ಕಾಲು ಟೀ ಸ್ಪೂನಷ್ಟು ಈಸ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೇಕು. ಈ ಸ್ಟ್ರಾಬೆರೀಸನ್ನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದೊಂದು ಮೂರರಿಂದ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಕಲಿಸ್ಬಿಟ್ಟು ಅದನ್ನು ಇಂಬೈಬ್ ಆಗಲಿಕ್ಕೆ, ಅಂದರೆ ಅದು ಮ್ಯಾರಿನೇಟ್ ಮಾಡಿ ಇಡಬೇಕು ಶುಗರ್ ಇದರಲ್ಲಿ, ಸಕ್ಕರೆನಲ್ಲಿ. ಸೊ ಈ ಥರ ಆಗಿ ಅದು ಮ್ಯಾರಿನೇಟ್ ಆಗಬೇಕಾಗುತ್ತೆ. ಅನಂತರ ಅದು ಮೈದಾ ಹಿಟ್ಟಿಗೆ ಈಸ್ಟನ್ನು ಹಾಕ್ಕೊಂಡು ನಾವು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ ಪುಡಿ ಮಾಡಿರ್ತಕ್ಕಂಥದ್ದು ಒಂದು ಸಕ್ಕರೆ ಪುಡಿಯನ್ನು ಒಂದು ಮೂರು ಅಥವಾ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ನಾವು ಮೂರು ಟೀ ಸ್ಪೂನಷ್ಟು ಹಾಕಿ ಒಂದು ಸ್ವಲ್ಪ ನೀರು ಹಾಕುತ್ತೆ. ಕಾಲು ಕಪ್ಪಲ್ಲಿ ಒಂದು ಸ್ವಲ್ಪ, ಒಂದು ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಸಾಕಾಗುತ್ತೆ. ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ತೀನಿ. ಸೊ ಈ ಥರ ಎಲ್ಲ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಳಕ್ಕೆ ಮುಂಚೆ ಅದಕ್ಕೆ ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಮಾಡಿ ಆದರೂ ಹಾಕ್ಕೊಳ್ಳಿ, ಹಾಗೇನಾದರೂ ಹಾಕ್ಕೊಳ್ಳಿ. ಸೊ ಈ ಒಂದು ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಅದಕ್ಕೆ ಒಂದು ಬಟ್ಟೆ ಹೊಚ್ಬಿಟ್ಟು ಸೊ ಒಂದು ಅರ್ಧ ಗಂಟೆ ಇಟ್ಕೋಬೇಕಾಗುತ್ತೆ. ನೀವು ಒಂದು ಮೂವತ್ತು ನಿಮಿಷಗಳ ಕಾಲ ಅದನ್ನು ಹಾಗೆ ಇಟ್ಕೋಬೇಕು. ಆ ನಂತರ ಈಗ ಇದು ಅರ್ಧ ಗಂಟೆ ಆಗಿದೆ. ಸೊ ಈ ಥರ ಅದು ಆಗಿದೆ. ಇದಕ್ಕೆ ಒಂದು ಕಾಲು ಅಥವಾ ಕಾಲು ಟೀ ಸ್ಪೂನಷ್ಟು ನಾನು ವೆನಿಲಾ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಎಸೆನ್ಸನ್ನು ಹಾಕ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಅದನ್ನು ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಇದನ್ನು ರೋಲಿಂಗ್ ಮಾಡ್ಕೋಬೇಕು, ಚೆನ್ನಾಗಿ ಲಟ್ಸ್ಕೋಬೇಕು. ಸೊ ಅದೊಂದು ಬೇಸ್ ರೆಡಿ ಮಾಡ್ಕೋಬೇಕಾಗುತ್ತೆ ಪೈಗೋಸ್ಕರ, ಸ್ಟ್ರಾಬೆರಿ ಪೈಗೆ. ಸೊ ಈಗ ನಾನು ರೋಲಿಂಗ್ ಪಿನ್ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಲಟ್ಸ್ಕೊಳ್ತಾ ಇದ್ದೀನಿ, ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದು ರೋಲು ಮಾಡುವಾಗ ಸ್ವಲ್ಪ ದಿಂಡು ಸೈಡಲ್ಲಿ ಇದಾದರೆ ಅದನ್ನು ದಿಂಡನ್ನು ಕಟ್ಕೊಂಡು ರೋಲಿಂಗ್ ಮಾಡ್ಕೋಬೇಕು.
ಈಗ ಇದು ರೋಲಿಂಗ್ ಆಗ್ತಾಯಿದೆ. ಸೊ ಈ ಥರ ರೋಲಿಂಗ್ ಆದಮೇಲೆ ಅದು ಸೈಡಲ್ಲಿ ಕಟ್ ಆಗಿರ್ತಕ್ಕಂಥದ್ದನ್ನ ಇದನ್ನು ಮಾಡಿಕೊಂಡು ಆಮೇಲೆ ಸ್ವಲ್ಪ ಮಧ್ಯದಲ್ಲಿ ಸೈಡಲ್ಲಿ ನಾವು ಒಂದು ಸ್ವಲ್ಪ ದಿಂಡನ್ನು ಕಟ್ಕೋಬೇಕಾಗುತ್ತೆ. ಈ ತ ಈ ಥರ ರೋಲಿಂಗ್ ಆಗಿದೆ. ಈ ಥರ ರೋಲ್ ಆಗಿರೋದಕ್ಕೆ ಒಂದು ತಟ್ಟೆಗೆ ಬೆಣ್ಣೆ ಸವರ್ಕೊಂಡು ಅಥವಾ ತುಪ್ಪ ಸವರ್ಕೊಂಡ್ಬಿಟ್ಟು ರೋಲ್ ಮಾಡಿರ್ತಕ್ಕಂಥದ್ದನ್ನು ಪ್ಲೇಸ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ತಟ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ರೌಂಡಕ್ಕೆ ಮಾಡಿಕೊಂಡು ಕೆಳಗೆ ಗುಂಡಿ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದು ತಟ್ಟೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ನನಗೆ ನೆಕ್ಸ್ಟ್ ತೆಗಿಯುವಾಗ ಅನುಕೂಲ ಆಗುತ್ತೆ. ಸಣ್ಣ ಸೈಡಲ್ಲಿ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿ ದಿಂಡು ಕಟ್ಕೊಂಡು ಆ ಒಂದು ಬೇಸನ್ನು ರೆಡಿ ಮಾಡ್ಕೋಬೇಕು ಈ ಥರ ಕಟ್ಕೊಂಡು. ಸೊ ಈಗ ಈ ಥರ ಒಂದು ಬೇಸ್ ರೆಡಿಯಾಗಿದೆ. ಒಂದು ಪ್ರೀ ಹೀಟ್ ಮಾಡಿರ್ತಕ್ಕಂಥ ಒಂದು ಪ್ಯಾನ್ ಅಥವಾ ಕುಕ್ಕರು ಅಥವಾ ಓವೆನಲ್ಲಿ ಈ ಥರ ಒಂದು ಇದರಲ್ಲಿ ಅದನ್ನು ನಾವು ಮೇಲ್ಗಡೆ ಒಂದು ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಬೆಣ್ಣೆ ಸವರ್ಕೊಂಡು ಅದನ್ನು ಪ್ರೀ ಹೀಟ್ ಮಾಡಿರ್ತಕ್ಕಂಥ ತವಾದಲ್ಲಿ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಇಪ್ಪತ್ತೈದರಿಂದ ಒಂದು ಮೂವತ್ತು ನಿಮಿಷ ಚೆನ್ನಾಗಿ ಅದನ್ನು ಬೇಕ್ ಮಾಡ್ಕೋಬೇಕು. ಸೊ ನಾನೊಂದು ಐದು ನಿಮಿಷ ಚೆನ್ನಾಗಿ ಹೆಚ್ಚಾಗಿ ಬೇಕ್ ಮಾಡಿಕೊಂಡು ಕೆಂಪಗೆ ಮಾಡ್ಕೊಳ್ತೇನೆ. ಸೊ ಈಗ ಇದನ್ನು ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಆನಂತರ ಈ ಕಡೆ ಮ್ಯಾರಿನೇಟ್ ಮಾಡಿರ್ತಕ್ಕಂಥ ಸ್ಟ್ರಾಬೆರಿನ ಕುದಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಅದು ಸಹಿತ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಸಕ್ಕರೆ ಒಳಗೆ. ಸೊ ಈಗ ಬೇಸು ಆಗಿದೆ. ಇದು ನೋಡಿ ಎಷ್ಟು ಹೊಂಬಣ್ಣವಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ ಸಹಿತ, ಚೆನ್ನಾಗಿ ಬೆಂದಿದೆ. ಯಾವುದೇ ರೀತಿಯ ಒಂದು ಎಲ್ಲೂ ಹಸಿ ಹಸಿ ಉಳಿದಿಲ್ಲ, ಕಡ್ಡಿ ಸ್ ಕ್ರಿಸ್ಪಿಯಾಗೂ ಇದೆ. ಸೊ ಈ ಹಂತದಲ್ಲಿ ಇದು ಬೇಸನ್ನು ನಾನು ತಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಇದು ಕುದ್ದಿದೆ. ಇದು ಸಹಿತ ಸ್ಟ್ರಾಬೆರಿ ಇದನ್ನು ಸಹಿತ ಪೇಸ್ಟು ಸಹಿತ ರೆಡಿಯಾಗಿದೆ. ಈ ಸ್ಟ್ರಾಬೆರಿ ಬೆಂದಿರೋದು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿದನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ಬೇಯೋಕ್ಕೆ ಮುಂಚೆ. ಸೊ ಇದು ಬೇಸು ಬೆಂದಿದೆ, ಇದು ತಣ್ಣಗಾಗಿ ಕೂಲಾಗಿದೆ. ಈಗ ಇದನ್ನು ನಾನು ಕುದ್ದಿರ್ ಬೇಯಿಸಿರ್ತಕ್ಕಂಥ ಒಂದು ಸ್ಟ್ರಾಬೆರಿ ಒಂದು ಪೇಸ್ಟನ್ನು ಇದ್ರ ಮೇಲೆ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಮೊದಲನೇದಾಗಿ ನಾನು ರಾ ಸ್ಟ್ರಾಬೆರೀಸ್ ಹಾಕ್ಕೊಳ್ತೇನೆ. ರಾ ಸ್ಟ್ರಾಬೆರೀಸು ಒಂದು ಒಂದು ನಾಲ್ಕು ಹಾಕ್ಕೊಂಡು ಒಂದು ಸ್ವಲ್ಪ ಹಾಕ್ಕೊಂಡು ಆನಂತರ ಬೇಯಿಸಿರ್ತಕ್ಕಂಥ ಒಂದು ಸ್ಟ್ರಾಬೆರಿ ಪೇಸ್ಟನ್ನು ಆ ಒಂದು ಬೇಸ್ ಮೇಲೆ ಸುರ್ಕೊಳ್ತಾ ಇದ್ದೀನಿ. ಸುರ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಪುನಃ ಇದನ್ನು ಹಸಿದನ್ನು ಮೇಲ್ಗಡೆ, ಹಸಿದಾದರೆ ಬೆಂದಿರಲ್ಲ, ಅದು ಸ್ವಲ್ಪ ಕಾಯಿ ಕಾಯಿ ಥರ ಸ್ವೀಟು ಹುಳಿ ಹುಳಿ ಥರ ಇರುತ್ತೆ. ಸೊ ಅದನ್ನು ಮೇಲ್ಗಡೆ ಅಲಂಕಾರಕ್ಕೋಸ್ಕರ ಎಲ್ಲ ಕಡೆಯೂ ಒಂದೊಂದು ಇಟ್ಕೊಳ್ತೇನೆ. ಈಗ ಅದು ಬೇಸು ಮೇಲೆ ಸ್ಟ್ರಾಬೆರಿ ಪೇಸ್ಟು ರೆಡಿಯಾಗಿದೆ. ಈಗ ಇದನ್ನು ರಾ ಒಂದು ರಾ ಇರ್ತಕ್ಕಂಥ ಒಂದು ಸ್ಟ್ರಾಬೆರೀಸು ಹಾಕ್ಕೊಳ್ತಾ ಇದ್ದೇನೆ. ಈ ಥರನಾಗಿ ಸ್ಟ್ರಾಬೆರಿ ಇದನ್ನು ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ರೆಡಿ ಆಗಿರೋದನ್ನು ನಾವು ಫ್ರೀಝರಲ್ಲಿ ಇಟ್ಕೋಬೇಕು ಸ್ವಲ್ಪ ಟೈಮು. ಫ್ರೀಝರಲ್ಲಿ ಇಟ್ಬಿಟ್ಟು ಈಗ ಇದನ್ನು ಫ್ರೀಝರಿಂದ ತೆಗೆದಿದ್ದೀನಿ. ಈ ಥರ ಈ ಸ್ಟ್ರಾಬೆರಿ ಪೈ ರೆಡಿ ಆಗಿದೆ.
ಆಯಿತು.
ಸೊ ಈಗ ಇದು ರೆಡಿ ಟು ಹೀಟ್. ತುಂಬ ಟೇಸ್ಟಿ ಆಗಿರ್ತಕ್ಕಂಥ ಒಂದು ಸ್ಟ್ರಾಬೆರಿ. ಇದಕ್ಕೆ ಕ್ರೀಮ್ ಹಾಕ್ಕೋಬೋದು ಅಥವಾ ಐಸ್ ಕ್ರೀಮ್ ಹಾಕ್ಕೋಬೋದು. ಸೊ ನಾನು ಇವತ್ತು ವೆನಿಲಾ ಅಥವಾ mango ice cream, strawberry ice cream ಮೂರು ತರಿಸ್ಕೊಂಡಿದ್ದೆ.
ವಾ,
ಸೊ ಇದರಲ್ಲಿ ಯಾವುದಾದ್ರೂ ಒಂದು ಐಸ್ ಕ್ರೀಮ್
ಅದಕ್ಕೆ ಐಸ್ ಕ್ರೀಮ್ ಹಾಕಬೇಕು.
ನೀ ತೊಗೊಳ್ರಿ ಐಸ್ ಕ್ರೀಮ್ ಹಾಕು.
ಹಾಕ್ಕೊಂಡು ಅದನ್ನು ಟೇಸ್ಟ್ ಮಾಡ್ಬೋದು. ಸೊ ನೀವು ಮನೇಲಿ ಒಮ್ಮೆ ಈ ಥರನಾಗಿ ಸ್ಟ್ರಾಬೆರಿ ಪೈಯನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುದಿಗೆ ಹಾಕ್ಸು.
Bye bye, thank you.